Hi friends, welcome back to my channel. ನಾನು ನಿಮ್ಮ ಸವಿತಾ. ಇವತ್ತಿನ ರೆಸಿಪಿ ಬಂದು ಹಲಸಿನಕಾಯಿ ಮತ್ತು ಆಲಸಂದೆ ಕಾಳು ಪಲ್ಯ ಮತ್ತು ಬಸ್ಸಾರು ಮಾಡುವುದು ಹೇಗೆ ಎಂದು ತೋರಿಸುತ್ತೇನೆ ಈ ವಿಡಿಯೋದಲ್ಲಿ. ಈ ಹಲಸಿನಕಾಯಿ ಬಂದು ನಮ್ಮನೆ ಮರದಲ್ಲೇ ಬಿಟ್ಟಿರೋದು. ಈ ಹಲಸಿನಕಾಯಿ ನೋಡಿ ಇಷ್ಟು ಹದವಾಗಿರಬೇಕು. ದಪ್ಪ ತುಂಬ ಬಲ್ತಿರೋದಾದರೆ ಚೆನ್ನಾಗಿರಲ್ಲ ಪಲ್ಯಕ್ಕೆ. ಈಗ ತೋರಿಸ್ತಾ ಇದ್ದೀನಲ್ಲ, ಈ ಹದವಾಗಿರಬೇಕು, ಹಾಗೆ ಎಳ್ಸಾಗಿರಬೇಕು ಅದು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ವಿಡಿಯೋದಲ್ಲಿ, ಈ ಥರ ನೋಡಿ ಎಲ್ಲನೂ ಕೊಚ್ಚಿ ಎಲ್ಲನೂ ನೀಟಾಗಿ ಹದ ಮಾಡ್ಕೋಬೇಕು ಇದನ್ನ. ಅದು ಎಳ್ಸಾಗಿದ್ದರೆ ನೀಟಾಗಿ ಬರುತ್ತೆ ಎಲ್ಲ. ಇದು ವರ್ಷಕ್ಕೆ ಒಂದೇ ಸಲ ಬಿಡೋ ಫಲ. ಅದಕ್ಕೆ ನಮ್ಮ ಹಳ್ಳಿ ಕಡೆ ಎಲ್ಲ ಹಲಸಿನಕಾಯಿ ಪಲ್ಯ ಮತ್ತು ಸಾಂಬಾರನ್ನ ಮಾಡ್ಕೊಂಡು ಇದು ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ. ಈ ಹದವಾಗಿ ಕೊಚ್ಚಾದಮೇಲೆ ಇದನ್ನ ನೀಟಾಗಿ ಸಣ್ಣದಾಗಿ ಹೆಚ್ಕೋಬೇಕು. ಈ ಪಲ್ಯ ಮತ್ತು ಸಾಂಬಾರು ಎರಡೂ ನಮ್ಮ ಮನೇಲಿ ತುಂಬ ಇಷ್ಟ, ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲಿ ಎಲ್ಲರೂ. ಇದಲ್ಲದೆ ಈ ಹಲಸಿನಕಾಯಿಯಲ್ಲಿ ಬೇರೆ ತರಹದ ರೆಸಿಪಿ ಮಾಡೋದು ಹೇಗೆ ಎಂದು ನನ್ನ ಮುಂದಿನ ಬ್ಲಾಗ್ನಲ್ಲಿ ತೋರಿಸುತ್ತೇನೆ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಜಾಸ್ತಿ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಇಲ್ಲಿ ನೋಡಿ, ಈ ಥರ ಹೆಚ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಹೆಚ್ಚ್ತಾ ಇದ್ದೀನಲ್ಲ, ಈ ಹದವಾಗಿ ಹೆಚ್ಕೋಬೇಕು ಅದನ್ನ ಹಲಸಿನಕಾಯಿನ. ಈ ಹಲಸಿನಕಾಯಿನ ಕುಯ್ಬೇಕಾದ್ರೆ ಮತ್ತು ಕೊಚ್ಚಬೇಕಾದ್ರೆ ಕೈಗೆ ಸ್ವಲ್ಪ ಹರಳೆಣ್ಣೆ ಹಚ್ಕೊಬಿಡಿ. ಹಾಗಾದರೆ ಕೈಗೆ ಅಂಟಲ್ಲ ಅದು, ಇಲ್ಲದ್ರೆ ಕೈಗೆಲ್ಲ ಹಾಲದು ಅಂಟ್ಕೋತದೆ. ಹಲಸಿನಕಾಯಿದು ಮಧ್ಯದಲ್ಲಿ ತಿರುಳಿರುತ್ತೆ ಫ್ರೆಂಡ್ಸ್, ಅದನ್ನು ತೆಗಿಬೇಕು. ತೆಗೆದುಬಿಟ್ಟು ಇನ್ನು ಮಿಕ್ಕದ್ದೆಲ್ಲನೂ ಸಣ್ಣಗೆ ಹೆಚ್ಕೋಬೇಕು.
ಒಂದು ಪಾವನಷ್ಟು ಅಲಸಂದೆ ಕಾಳು ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳ್ಕೊಬರ್ತೀನಿ. ಇದು ನೋಡಿ ಚೆನ್ನಾಗಿ ತೊಳ್ಕೊ ಬಂದಿದ್ದೀನಿ. ತೊಳ್ಕೊಂಡು ಬಂದಮೇಲೆ ಇದಕ್ಕೆ ಸ್ವಲ್ಪ ರುಚಿ ಹಾಕ್ಬಿಟ್ಟು ಒಂದು ವಿಸಿಲ್ ತೊಗೊತೀನಿ. ರುಚಿ ಸೇರಿಸ್ತಿದ್ದೀನಿ. ಒಂದು ವಿಸಲ್ ತಗೋತೀನಿ ಇದು. ಇದು ಹಲಸಿನಕಾಯಿ. ಇದು ನೋಡಿ 2 ಸಲ ತೊಳ್ಕೊಂಡಿದ್ದೀನಿ ಚೆನ್ನಾಗಿ. ಇದನ್ನ ಹಾಕ್ತಾಯಿದ್ದೀನಿ ಕಾಳು ಬೆಂದಿರೋದಕ್ಕೆ. ಇದು ಹಾಕ್ಬಿಟ್ಟು ಇನ್ನೊಂದು 3 ವಿಸಲ್ ತಗೋಬೇಕು ಇದನ್ನ ಅಲಸಂದೆ ಕಾಳು ಜೊತೆಗೆ. ಇದು ಸಾಂಬಾರು ಒಗ್ಗರಣೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಇದಿಷ್ಟು ಒಗ್ಗರಣೆಗೆ. ಈ ಕಾಯಿ ಒಗ್ಗರಣೆಗೆ ಹಾಕಕ್ಕೆ ಮಡಿಕೊಂಡಿದ್ದೀನಿ, ಅಂದರೆ ಕಾಳು ಮಾಡ್ತೀನಿ ಅದು ಒಗ್ಗರಣೆಗೆ. ಇದು ಕಾಳು ಒಗ್ಗರಣೆ ಅಂದಮೇಲೆ ಅದಕ್ಕೊಂದು ಮಸಾಲ ಪ್ರಿಪೇರ್ ಮಾಡಬೇಕು. ಅದೇಗೆ ಅಂತಂದರೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕಡಲೆ, ಉಪ್ಪು ಇದಿಷ್ಟನ್ನು ನೀರು ಹಾಕೊಳ್ಳಲ್ಲ, ಹಂಗೆ ಪೌಡ್ರ್ ಮಾಡ್ತೀನಿ ಇದನ್ನ. ಇದು ಸಾಂಬಾರಿಗೆ ಕಾಳು ಮಾಡ್ತೀನಲ್ಲ, ಕಾಳಿಗೆ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು. ಇದು ಸಾಂಬಾರಿಗೆ ರುಬ್ಬಕ್ಕೆ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ. ಇದಕ್ಕೆ ಸ್ವಲ್ಪ ಬೇಳೆ ಸಾರು ಪುಡಿ ಹಾಕತ್ತೀನಿ.
ಇದು ನೋಡಿ ಹಲಸಿನಕಾಯಿನೂ ಮತ್ತು ಅಲಸಂದೆ ಕಾಳು ಹಾಕಿ ಬೇಯಿಸಿದ್ವಲ್ಲ, ಅದೆಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಇದನ್ನ ಒಗ್ಗರಣೆ ಮಾಡ್ಕೊತೀನಿ. ಈಗ ಒಗ್ಗರಣೆ ಮಾಡೋಕ್ಕಿಟ್ಟಿದ್ದೀನಿ. ಸಾಸಿವೆ ಕಾಳು ಹಾಕತ್ತಿದ್ದೀನಿ. ಅದು ಚೆನ್ನಾಗಿ ಸಿಡಿಲಿ ಸಾಸಿವೆ ಕಾಳು. ಚೂರು ಸಿಡಿಬೇಕೇನೋ ತಗಪ್ಪ. ಅದೇ ಒಗ್ಗರಣೆಗೆ ತೋರಿಸಿದ್ನಲ್ಲ ಈರುಳ್ಳಿ ಇದೆಲ್ಲನೂ ಒಗ್ಗರಣೆಗೆ ಸೇರಿಸ್ತೀನಿ. ಇದು ನೋಡಿ ಒಗ್ಗರಣೆಯಲ್ಲಿ ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ ಕಾಯಿ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಆವಾಗಲೇ ನೋಡಿ ಒಂದು ಪೌಡ್ರ್ ತೋರಿಸಿದ್ನಲ್ಲ, ಹುರ್ಗಡ್ಲೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ರುಚಿ, ಇದನ್ನು ಮೂರು ನಾಲ್ಕನ್ನು ಪೌಡ್ರ್ ಮಾಡಿದೆ. ಆ ಪೌಡ್ರ್ ಮಿಶ್ರಣನೂ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ನೋಡಿ ಪಲ್ಯ ರೆಡಿಯಾಗಿದೆ. ಕಾಳು ಮತ್ತು ಇದು ಎರಡು ಬೇಯಿಸಿದ್ವಲ್ಲ, ಅಲಸಂದೆ ಕಾಯಿ ಮತ್ತು ಇದನ್ನ ಎರಡು ಬೇಯಿಸಿದ್ವಲ್ಲ, ಅದರಲ್ಲಿ ಇವಾಗ ಸಾಂಬಾರು ಮಾಡ್ತೀನಿ. ಅದಕ್ಕೆ ಆವಾಗಲೇ ಖಾರ ತೋರಿಸಿದ್ನಲ್ಲ, ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಒಗ್ಗರಣೆ ನೋಡಿ ಇಷ್ಟು ಫ್ರೈ ಆಗಿದೆ. ಈಗಾಗಲೇ ಮಸಾಲ ತೋರಿಸಿದ್ನಲ್ಲ, ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ರುಬ್ಬಿದ್ದು ಅಂತ ಅಂದ್ಬಿಟ್ಟು ಬೇಳೆ ಸಾಂಬಾರು ಪುಡಿ ಹಾಕೊಂಡು ಆ ಮಸಾಲ ಸೇರಿಸ್ತೀನಿ ಇಲ್ಲಿಗೆ. ಸ್ವಲ್ಪ ಹುಣ್ಸೆಹಣ್ಣು ನೆನೆಸ್ಕೊಂಡಿರ್ಬೇಕು, ಇದು ಬಸ್ಸಾರಲ್ವ, ಅದರಿಂದ ಹುಣ್ಸೆಹಣ್ಣು ಬೇಕು ಇದಕ್ಕೆ.
ರುಚಿಗೆ ಸ್ವಲ್ಪ ಉಪ್ಪು ಸೇರಿಸ್ತಿದ್ದೀನಿ. ಆ ಹುಣಸೆ ಹುಳಿ ಬಿಟ್ಬಿಟ್ಟು ಚೆನ್ನಾಗಿ ಮಳಸ್ಕೋಬೇಕು. ಚೆನ್ನಾಗಿ ಮಳ್ಳಾದಮೇಲೆ ನಾನು ಏನು ಇದು ಬಸ್ತಿರೋದು ಇದಕ್ಕೆ ಇದು ತೋರಿಸಿದ್ನಲ್ಲ ಉಪ್ಸಾರು, ಅದನ್ನು ಅಲ್ಲಿಗೆ ಆ್ಯಡ್ ಮಾಡಬೇಕು. ಚೆನ್ನಾಗಿ ಮಳ್ಳೋದಕ್ಕೆ ಅದೇನು ಬಸ್ತಿರ್ತೀವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ನೋಡ್ಕೋಬೇಕು ಉಪ್ಪು ಹುಳಿ ಖಾರ ಎಲ್ಲ ಏನು ಸಮವಾಗಿದೆ ಅಂತ ಅಂದ್ಬಿಟ್ಟು, ಏನು ಕಡಿಮೆ ಆಗಿದೆ ಅದನ್ನು ಹಾಕೋಬೇಕು. ನನಗೊಂದು ಸ್ವಲ್ಪ ರುಚಿ ಕಡಿಮೆ ಅನ್ನಿಸ್ತು. ರುಚಿ ಸೇರಿಸ್ತಾ ಇದ್ದೀನಿ. ಬಸ್ಸಾಂಬಾರು ನೋಡಿ ಎಷ್ಟು ಚೆನ್ನಾಗಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ಚೆನ್ನಾಗಿರುತ್ತೆ ಇದು. ನೀವು ಟ್ರೈ ಮಾಡಿ ಈ ರೆಸಿಪಿನ. ಕಾಳು ಪಲ್ಯ ಅನ್ನ ಸಾಂಬಾರು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.